ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಿ ದೇವಾನಾಂ ಸಕಲ ಕಾರ್ಯ ದಿಗ್ವಿಜಯೀ ಭವ. ಆ, ಆ,
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿಕಮಲಕ್ಕೆ ನಮೋ ನಾರಾಯಣಾಯ, ಗುರುದೈವ ಗಣಪತಿಗೆ ಶರಣು ಶರಣೆಂಬೆ, ಕರಗಳೆರಡನು ಮುಗಿದು ಕರುಣಿಸೆ ಮಗೆಂಬೆ, ಆಶ್ವೀಜ ಶುದ್ಧ ಮಾನವಮಿ ಬರಲೆಂದು,
ಶಾಶ್ವತದಿ ಹರಸಿದೆವು ಬಾಲಕರು ಬಂದು.
ಈಶ ನಿಮಗತ್ಯಧಿಕ ಸುಖವ ಕೊಡಲೆಂದು,
ಲೇಸಾಗಿ ಹರಸಿದೆವು ಬಾಲಕರು ಬಂದು.
ಜನ ಕನಕ ವಸ್ತು ವಾಹನವಾಗಲೆಂದು,
ಕನಕ ದಂಡಿಗೆ ಚೌರಿ ನಿಮಗಾಗಲೆಂದು,
ದಿನ ದಿನಕ್ಕೆ ರಾಜಮನ್ನಣೆ ಹೆಚ್ಚಲೆಂದು,
ಅನುದಿನವು ಹರಸಿದೆವು ಬಾಲಕರು ಬಂದು.
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿ ಕಮಲಕ್ಕೆ ನಮೋ ನಾರಾಯಣಾಯ, ಗುರುದೈವ ಗಣಪತಿಗೆ ಶರಣು ಶರಣೆಂಬೆ, ಕರಗಳೆರಡನು ಮುಗಿದು ಕರುಣಿಸೆ ಮಗೆಂಬೆ.
ಅತಿ ಬಲಾನ್ವಿತರಲ್ಲ, ಅತಿ ಬಲಾನ್ವಿತರೆಲ್ಲ ಮೂರ್ಛಾಗತಿಗೆ ಸೇರಲು ಕಂಡು ಪುರಹರ, ಮೂರ್ಛಾಗತಿಗೆ ಸೇರಲು ಕಂಡು ಪುರಹರ. ರತಿಯ ತಾಳುತ್ತ ತಾನೆ ನಡೆದನು ಸತಿಯ ಪುರಕ್ಕೆ.
ಭೂಲೋಕದ ಓರ್ವನಾರಿ ಮಹಾಮಾರಿಯಂತೆ ನಮ್ಮ ವೈರಿಯನ್ನು ಸೇರಿ ಭಾರೀ ಕೋಲಾಹಲವೆಬ್ಬಿಸಿದ್ದಾಳೆ. ಇದನ್ನು ನಂಬಲು ಬರುವುದಿಲ್ಲ. ಆದರೆ ನಾನೇ ಕಳುಹಿಸಿದ ವೀರಭದ್ರ, ಭೈರವ, ಶೃಂಗಿ, ಭೃಂಗಿ, ಭ್ರುಕುಟಿ ಮುಂತಾದ ನನ್ನ ಬಲದ ಅತಿರಥರನ್ನೆಲ್ಲ ಬಗ್ಗು ಬಡಿದಿದ್ದಾಳೆಂಬ ವಾರ್ತೆ ಬಂತಲ್ಲ. ಇನ್ನು ತಡ ಮಾಡುವುದಿಲ್ಲ. ನಾನೇ ವೃಷಭವಾಹನವಾಗಿ ಕೈಯಲ್ಲಿ ಶೂಲವನ್ನು ಹಿಡಿದು ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ಇದೇ ನಮ್ಮವರೆಲ್ಲ ಒರಗಿದ ಸಮರಭೂಮಿ. ಈ ದುರಂತಕ್ಕೆ ಕಾರಣರಾದ ಆ ಪೋರಿ ಎಲ್ಲಿದ್ದಾಳೆ? ಓಹೋ, ಇಲ್ಲಿದ್ದಾಳಾ ಈ ಕಡೆ? ಅಬ್ಬಾ, ಇವಳು ನಿಂತ ಠೀವಿಯೇ! ಯಾವ ಪುರುಷ ಪರಾಕ್ರಮಕ್ಕೂ ಬೆದರನು ಬೆಚ್ಚನು ಎಂಬಂತೆ ಸೊಕ್ಕಿನಿಂದ ನಿಂತಿದ್ದಾಳಲ್ಲ. ಕರೆದು ಮಾತನಾಡಿಸುತ್ತೇನೆ, ನೋಡೋಣ.
ತರಳೆ ನಿನ್ನ ಪುರವದಲ್ಲಿ, ತರಳೆ ನಿನ್ನ ಪುರವದಲ್ಲಿ ತಾತ ನಾವನು ನಿನ್ನ ತಾತನಾವನು. ವರನದಾರು ಬೇಳು ನಿನ್ನ ನೆಲೆಯ ನೆಂದನು.
ಎಲ್ಲ ತರಳಿ, ನೀನು ಬಂದಿರುವುದು ಕೈಲಾಸಕ್ಕೆ. ಇಲ್ಲಿಗೆ ಬಂದವರನ್ನು ವಿಚಾರಿಸಿಕೊಳ್ಳುವುದು ನನ್ನ ಧರ್ಮ. ನೀನು ಇಲ್ಲಿ ನಡೆಸಿದ ಅನಾಹುತಕ್ಕೆ ಇನ್ನಾರಾದರೂ ಮಾತಿಗೆ ಮೊದಲೇ ಶಿಕ್ಷೆ ಕೊಡಬೇಕು. ಇರಲಿ, ಆದರೂ ನಿನ್ನಲ್ಲಿ ಕೇಳುತ್ತಿದ್ದೆ. ಯಾರು ನೀನು? ನಿನ್ನ ದೇಶ ಯಾವುದು? ನಿನ್ನ ಅಪ್ಪನಾರು? ಮದುವೆ ಆಗಿದೆಯೇ? ಹಾಗಿದ್ದರೆ ಗಂಡ ಯಾರು? ನಿನ್ನ ಎಲ್ಲ ವಿಚಾರ ಹೇಳು.
ಯಾರು ಕೊಟ್ಟರಲ್ಲವೋ, ಯಾರು ಕೊಟ್ಟರಲ್ಲವೋ ನಿನಗೆ ಈ ವಿಚಾರವ, ನಿನಗೆ ಈ ವಿಚಾರವ? ನಾರಿ ಎಂದು ನಡೆಸಬೇಡ ಬಹಳ ಗರ್ವವ.
ಬಂದಿರುವುದು ರಣರಂಗಕ್ಕೆ, ನೀನು ಮಾಡುತ್ತಿರುವುದು ವಿಚಾರಣೆ. ಇದಕ್ಕೆ ಅಧಿಕ ಪ್ರಸಂಗವೆನ್ನುವುದು. ನನ್ನವರು ಯಾರಾದರೆ ನಿನಗೇನು? ನಿನ್ನವರನ್ನು ಒರಗಿಸಿದವಳು ನಾನು. ನನ್ನೊಡನೆ ಹೋರಾಡುವುದನ್ನು ಬಿಟ್ಟು ಬಹಳ ಸಲಿಗೆಯಿಂದ ಮಾತನಾಡುತ್ತಿರುವೆ. ನಾನು ಹೆಂಗಸೆಂಬ ಕಾರಣಕ್ಕೆ ನೀನು ಸಲಿಗೆ ವಹಿಸಿದರೆ ಪರಿಣಾಮ ನೆಟ್ಟಗಾಗದು, ಜಾಗ್ರತೆ.
ಪೂರ್ವಾಪರ ಜ್ಞಾನವಿಲ್ಲದ ಹೆಣ್ಣೆ, ಯಾರೊಡನೆ ಮಾತನಾಡುತ್ತಿರುವೆ ಎಂಬ ಪರಿವೇ ನಿನಗಿಲ್ಲ. ನಿನ್ನ ಈ ಉದ್ದಟತನದಿಂದ ಪ್ರಾಣ ಕಳೆದುಕೊಳ್ಳು. ಇದು ನಿಶ್ಚಯ. ನನ್ನ ಮಹಿಮೆಯ ಕುರಿತು ನಿನಗಿನ್ನೂ ತಿಳಿದಿಲ್ಲ. ನಾನೇ ಪರಮೇಶ್ವರ, ತಿಳಿದಿರು.
ಓಹೋ, ನೀನೇ ಪರಮೇಶ್ವರನೇ? ಕೇಳಿಬಲ್ಲೆ.
ಕೇಳಿಬಲ್ಲೆ ಭಸ್ಮಾಸುರಗೆ ಬೆದರಿ ಓಡುತ್ತಾ, ಕೇಳಿಬಲ್ಲೆ ಭಸ್ಮಾಸುರಗೆ ಬೆದರಿ ಓಡುತ್ತಾ, ಕೇಳಿಬಲ್ಲೆ ಭಸ್ಮಾಸುರಗೆ ಬೆದರಿ ಓಡುತ್ತಾ, ಶ್ರೀಲತಾಂಗಿ ರಮಣನಿಂದ ಉಳಿದೆ ಎನ್ನುತ್ತಾ, ಶ್ರೀಲತಾಂಗಿ ರಮಣನಿಂದ ಉಳಿದೆ ಎನ್ನುತ್ತಾ. ಶ್ರೀಲತಾಂಗಿ ರಮಣನಿಂದ ಉಳಿದೆ ಎನ್ನುತ್ತಾ.
ಏ ಬುದ್ಧಿ ಬಡುಕ, ಕೇಳಿದ್ದೇನೆ ನಿನ್ನ ಪರಾಕ್ರಮದ ಪರಿ. ನಿನಗಾಗಿ ಬೂದಿ ಹುಡುಕುತ್ತಾ ಒಬ್ಬ ನಮ್ಮಲ್ಲಿಗೆಲ್ಲ ಬಂದಿದ್ದಾನಂತೆ. ಎಲ್ಲಿಯೂ ಬೂದಿ ಸಿಕ್ಕದಿದ್ದಾಗ ನೀನೇ ವಿವೇಕವಿಲ್ಲದೆ ಕೊಟ್ಟ ಉರಿಯಸ್ತವನ್ನು ನಿನ್ನ ತಲೆಗಿಡಲು ಬಂದನಂತೆ. ನಿನ್ನ ಬೂದಿ ನೀನೇ ಹಚ್ಚಿಕೊಳ್ಳುವ ಹಾಗೆ ಮಾಡುತ್ತಿದ್ದ. ಆದರೆ ಆ ಭಸ್ಮಾಸುರನಿಗೆ ಹೆದರಿ ಕಾಲಿಗೆ ಬುದ್ಧಿ ಹೇಳಿದ ಪುರುಷ ಪರಾಕ್ರಮಿ ನೀನು. ಮಹಾವಿಷ್ಣುವಿನ ಜಾಣ್ಮೆತನ ಇಲ್ಲದಿದ್ದರೆ ಈಗ ಇಷ್ಟ ಮಾತನಾಡಲು ನೀನು ಉಳಿಯುತ್ತಿರಲಿಲ್ಲ. ಆದರೆ ಆ ವಿಷ್ಣು ಮೋಹಿನಿಯನ್ನೇ ಕಾಮಿಸಲು ಮುಂದಾದ ಕಾಮಾಂಧ ನೀನೆಂದು ನಾನು ಕೇಳಿಬಲ್ಲೆ.
ಕತೆ ನೀನು ಬೇಕಾದಷ್ಟು ಕೇಳಿದೆ. ನೀನು ನೋಡಿದ ವಿಷಯ ಇದಲ್ಲ. ನಾನು ಕಾಮಾಂಧನೆಂದೇ ಅಲ್ಲ. ನಿನಗೆ ನನ್ನ ವಿಚಾರ ಗೊತ್ತಿಲ್ಲವೆಂಬುದಕ್ಕೆ ಇದೇ ಸಾಕ್ಷಿ. ಈ ಕಾಮಾಂಧನ ಕತೆ ನಿನಗೆ ಹೇಳುತ್ತೇನೆ. ರಜತಪುರ ನಿವಾಸ ನಾನು. ತರುಣಿ ಕೇಳದೆ ಭಜಕರನ್ನು ಪೊರೆವದಾತ ಈಶನಾದರೆ.
ಹೇಳು.
ನಾರಿ ಪೇಳ್ದೆ ಬೇಡ, ನಾರಿ ಪೇಳ್ದೆ ಬೇಡ, ಎನ್ನ ಕೆಣಕಿ ಕೆಡದಿರು, ಎನ್ನ ಕೆಣಕಿ ಕೆಡದಿರು. ಮಾರನನ್ನು ಸುಟ್ಟ ತೆರದಿ ತೆಗೆವೆ ತಿಳಿದಿರು.
ಜಗತ್ತಿಗೆ ಮಾರಕವಾಗುವಂತಹ ಮೂರು ಮಂದಿ ರಾಕ್ಷಸರು ಆಕಾಶದಲ್ಲಿ ಮನೆ ಕಟ್ಟಿದರು. ಅದು ತ್ರಿಪುರವೆಂದು ಖ್ಯಾತವಾಯಿತು. ಯಾರನ್ನು ಕೊಲ್ಲಲು ಅಸಾಧ್ಯವಾದಂತಹ ಆ ರಾಕ್ಷಸರನ್ನು ಪುರಸಮೇತವಾಗಿ ಕೊಂದು ತ್ರಿಪುರವನ್ನು ಸುಟ್ಟು ತ್ರಿಪುರಾರಿ ಎಂಬ ಬಿರುದು ಪಡೆದೆ.
ಹಾಗೆ ಬಾಣಾಸುರನ ಮನೆ ಬಾಗಿಲ ದೂತನಾಗಿ ದುಡಿದೆ. ಆ ವಿಚಾರ ಬೇಡ ಈಗ. ನೀನು ಕಾಮಾಂಧನೆಂದೇ ಅಲ್ಲ, ಅದಕ್ಕೇನು ಹೇಳುತ್ತಿ?
ಘೋರವಾದ ತಪಸ್ಸಿನಲ್ಲಿ ಮುಳುಗಿದ್ದ ನನ್ನನ್ನು ಕೆಣಕಲು ಕಾಮ ಪಂಚಶರಗಳಿಂದ ನನ್ನನ್ನು ಘಾತಿಸಲು ಬಂದ ಹಾಗೆ ಬಂದ ಮಾರನನ್ನು ಮೂರನೇ ಕಣ್ಣಿನಿಂದ ಸುಟ್ಟುರಿಣಿ ಮುರಾರ ಎಂಬ ಬಿರುದು ಪಡೆದ ನನ್ನನ್ನು ಕಾಮಾಂಧನೆಂದು ಕರೆಯುವವರಿಗೆ ಬುದ್ಧಿ ಇಲ್ಲ. ಈಗ ನಿನ್ನನ್ನು ಹಾಗೆ ಸುಟ್ಟು ಉರುಳಿ ಬಿಡುತ್ತೇನೆ.
ಎಂದ ನುಡಿಗೆ ಬಾಲೆ, ಎಂದ ನುಡಿಗೆ ಬಾಲೆ ರೋಷಗೊಂಡು ಮನದಲ್ಲಿ, ರೋಷಗೊಂಡು ಮನದಲ್ಲಿ. ಚಂದ್ರಚೂಡ ಕೆಚ್ಚಲಾಗ ಬಡಬಡೆನುತ್ತಲೇ.
ನಿನ್ನ ಪರಾಕ್ರಮಗಳೆಲ್ಲ ನನ್ನೆದುರು ನಡೆದುದಲ್ಲ. ಸುಟ್ಟು ತೆಗೆಯಲು ನಾನೇನು ಕರ್ಪೂರದ ಗೊಂಬೆಯೂ ಇಲ್ಲ. ಪರಾಕ್ರಮವಿದ್ದರೆ ಇಗೋ, ನಾನೆಸೆದ ಬಾಣವನ್ನು ಸಹಿಸಿಕೊಂಡು ನೀನು ಪುರುಷ ಪುಂಗವನೆಂದು ತೋರು.
ಅಬ್ಬಾ ನಿನ್ನ ಸೊಕ್ಕೆ! ಬಾಣದಿಂದ ನನ್ನನ್ನು ನೋಯಿಸಲು ಬಗೆಯುತ್ತೀಯ? ಇದಿರ.
ನಿಲ್ಲು.
ವರಪ್ರಧಾನರ ನುಡಿಗೆ ಮಾನಿನಿ
ಅಯ್ಯೋ.
ಪುರವ ನೀಕ್ಷಿಸಿ ಬೆಚ್ಚಿ ಬೆದರುತ್ತ
ಅಯ್ಯೋ.
ಕರದ ಧನುವನು ಬಿಸುಟು ನಿಂತಳು, ಶಿರವ ಬಾಗುತ್ತಲಿ ಕರಗಿದಳು ಮನದೊಳಗೆ.
ಅಯ್ಯೋ.
ಆ.
ಏನನೆಂಬೆ ನಾನು ಬುದ್ಧಿ ಹೀನಳಾದೆನು. ಏನನೆಂಬೆ ನಾನು ಬುದ್ಧಿ ಹೀನಳಾದೆನು. ಪ್ರಾಣಕಾಂತನೀತನೆಂದು ತಿಳಿಯದಾದೆನು. ಜಾಣ ಮುನಿಪನೆಂದ ಮಾತು ದೃಶ್ಯವಾದುದು. ಬಾಣವಿದ್ಯೆ ಕಲಿತು ತೆನಗೆ ಮೂಲವಾದುದು. ಆ ಏನನೆಂಬೆ ನಾನು ಬುದ್ಧಿಹೀನಳಾದೆನು.
ಏನಾಶ್ಚರ್ಯವಿದು, ಬುದ್ಧಿಹೀನಳಂತೆ ಕದನವನ್ನೇ ಮುಂದುವರಿಸುತ್ತಿರುವೆಯಲ್ಲ. ಸಚಿವರು ಸನ್ನೆಯಿಂದ ತಿಳುವದಿದ್ದರೆ ನನ್ನ ವಕ್ಷದಲ್ಲಿ ಉಂಟಾದ ಬದಲಾವಣೆ ತಿಳುತ್ತಲೇ ಇರಲಿಲ್ಲ. ನನ್ನ ಮೂರನೇ ಸ್ತನವೇ ಕಾಣಿಸುವುದಿಲ್ಲಲ್ಲ. ಅಯ್ಯೋ, ನಾರದ ಮುನಿಗಳು ಹೇಳಿದ್ದೇನು?
ಏನು?
ನಿನ್ನ ಇನಿಯನಾಗುವವನ ಎದುರು ನಿಂತಾಗ ಆ ಮೂರನೇ ಸ್ತನ ಮಾಯವಾಗುವುದೆಂದಿದ್ದಾರಲ್ಲ, ಆ ಮಾತು ಈಗ ಸತ್ಯವಾಯಿತು. ಎದುರಾಳಿ ಮಹೇಶ್ವರ ನನ್ನ ಪ್ರಾಣಕಾಂತನಾಗುವವನೆಂದು ತಿಳಿದುಕೊಳ್ಳದೆ ಹೋದೆನಲ್ಲ. ಅಯ್ಯೋ, ಈ ಬಾಣವಿದ್ಯೆಯೇ ನನ್ನ ಭವಿಷ್ಯಕ್ಕೆ ಕೊಡಲಿಯೇಟು ಹಾಕಿತೆ. ಅಯ್ಯೋ, ಮಾಡಿದ್ದೆಲ್ಲ ವ್ಯರ್ಥವಾಯಿತು. ನನ್ನವರು ಕೇಳಿದರೆ ನನ್ನನ್ನೇ ಜರೆಯುವರು. ಅಯ್ಯೋ, ನಾನು ಕೆಟ್ಟೆ. ಪರಮೇಶ್ವರನ ಗಣವನ್ನೆಲ್ಲ ಘಾತಿಸಿದೆ, ಅವರನ್ನೂ ನೋಯಿಸಿದೆ. ಅವರಾದರೂ ಉಗ್ರ ಕೋಪದಿಂದ ಕುದಿಯುತ್ತಿದ್ದಾರೆ. ಅವರೊಡನೆ ನೀವು ಈಗ ನನ್ನ ಪತಿಯೆಂದು ಹೇಳಿದರೆ ಕೇಳುತ್ತಾರೆಯೇ? ಏನು ಮಾಡಲಿ, ಯಾರನ್ನು ಮೊರೆ ಹೋಗಲಿ? ಈ ರಣರಂಗದಲ್ಲಿ ಅತ್ತೇನು ಪ್ರಯೋಜನ? ಭೂಮಿಗೆ ಒರಗಿದವರು ಭೂಮಿಯನ್ನೇ ಆಶ್ರಯಿಸಿ ಹೇಳುವಂತೆ ನನ್ನ ರಮಣನನ್ನ ಧೈರ್ಯದಿಂದ ಕರೆದು ಈ ವಿಚಾರ ಹೇಳಿ ಸಮಾಧಾನ ಪಡಿಸಲು ಪ್ರಯತ್ನಿಸುತ್ತೇನೆ. ಪರಶಿವನೇ.
ಲಾಲಿಸು ಎನ್ನಯ ಭಿನ್ನಪಗಳನ್ನು, ಲಾಲಿಸು ಎನ್ನಯ ಭಿನ್ನಪಗಳನ್ನು, ಲಾಲಿಸು ಎನ್ನಯ ಭಿನ್ನಪಗಳನ್ನು, ನೀಲಕಂಠನೆ ಬೇಳೆ ಇಂದಿನ ಗಮವ, ನೀಲಕಂಠನೆ ಬೇಳೆ ಇಂದಿನ ಗಮವ ಲಾಲಿಸು ಎನ್ನಯ ವಿನ್ನಪಗಳನ್ನು.
ಜಯ ಜಯ ಮಹಾದೇವ, ಶರಣ ಸಂಜೀವ, ಉಮಾಕಾಂತ, ದಕ್ಷ ಶಿಕ್ಷಾ ಕರುಣೆದೋರು, ಅರಿಯದೆ ಅಪರಾಧವೆಸಗಿದೆ. ನನ್ನ ಅವಸ್ಥೆಗಳನ್ನು ನೋಡು. ಬಹುಕಾಲ ಮಕ್ಕಳಿಲ್ಲದೆ ನನ್ನ ತಂದೆ ಮಲಯಕೇತ, ತಾಯಿ ಕಾಂಚನ ಮಾಲೆಗೆ ನಾನು ಯಜ್ಞದತ್ತವಾಗಿ ಓದಿಸಿದೆ. ಹುಟ್ಟುವಾಗಲೇ ಮೂರು ಸ್ತನಗಳನ್ನು ಹೊಂದಿದ್ದ ನನ್ನ ಕುರಿತು ತಂದೆ ತಾಯಂದಿರು ಚಿಂತೆಯಲ್ಲಿರುವಾಗ ನಾರದ ಮುನಿಗಳು ಅಲ್ಲಿಗೆ ಬಂದರು. ನಿನ್ನ ಇನಿಯನಾಗುವವನ ಎದುರು ನಿಂತಾಗ ಆ ಮೂರನೇ ಸ್ತನ ಅಡಗುವುದೆಂದು ಭವಿಷ್ಯ ನುಡಿದರು. ಅದನ್ನು ಪರೀಕ್ಷೆ ಮಾಡದ ಸುಗ ನಾನೀ ದೂರಯಾತ್ರೆ ಕೈಗೊಂಡೆ. ತಮ್ಮೆದುರಿನಲ್ಲಿ ನಿಂತಾಗ ನೀವೇ ನನ್ನ ಪತಿಯನ್ನು ಸ್ಪಷ್ಟವಾಯಿತಲ್ಲ. ದೇವ, ನನ್ನ ಅಪರಾಧಗಳನ್ನು ಕ್ಷಮಿಸಿ ನನ್ನನ್ನು ಸ್ವೀಕರಿಸಿ.
ತರುಣಿ, ಸಮಾಧಾನದಿಂದ ನಿನ್ನ ಪೂರ್ವೋತ್ತರ ವಿಚಾರಿಸಿದಾಗ ಗರ್ವದ ಮಾತಾಡಿ. ಈಗ ಪೆಟ್ಟು ಬಿದ್ದ ಮೇಲೆ ವಿನೀತರಾದರೆ ಪ್ರಯೋಜನವಿಲ್ಲ. ಏಳು, ಹಿಡಿದನು ಮಾಡು ಯುದ್ಧ. ಈ ತ್ರಿಶೂಲದಿಂದ ನಿನ್ನನ್ನು ಇರಿದು ಬಿಡುತ್ತೇನೆ.
ಎತ್ತಿದ ಶೂಲವ ಇಳು ಕೃಪಾಳು, ಎತ್ತಿದ ಶೂಲವ ಇಳು ಕೃಪಾಳು, ಎತ್ತಿದ ಶೂಲವ ಇಳು ಕೃಪಾಳು, ಕೃತ್ತಿವಾಸನೆ ಮಗುಳ್ ಎರಗಿದಳಂದು, ಕೃತ್ತಿವಾಸನೆ ಮಗುಳ್ ಎರಗಿದಳಂದು, ಎತ್ತಿದ ಶೂಲವ ಇಳು ಕೃಪಾಳು.
ಅದೆಲ್ಲ ಆಗಿ ಹೋದ ವಿಚಾರ. ನೀವು ಮುನಿಸು ತೊರೆಯಬೇಕು. ಎತ್ತಿದ ಆಯುಧವನ್ನು ಕೆಳಗಿರಿಸಿ ನನ್ನ ಮೇಲೆ ಕರುಣೆ ತೋರಬೇಕು. ಯುದ್ಧದ ಆಸೆ ಇನ್ನೂ ನನಗಿಲ್ಲ.
ಹಾ, ಹಾಗೋ ಮೀನಾಕ್ಷಿ.
ಬೆದರಬೇಡವೇ ಮುದ್ದು ಬಾಲೆ, ಬೆದರಬೇಡವೇ ಮುದ್ದು ಬಾಲೆ, ಬೆದರಬೇಡವೇ ಮುದ್ದು ಬಾಲೆ, ನಿನ್ನ ಮದುವೆಯಾಗುವೆ ಗುಣಶೀಲೆ, ನಿನ್ನ ಮದುವೆಯಾಗುವೆ ಗುಣಶೀಲೆ. ಮುದದಿ ನಿನ್ನನು ಕೂಡಿ ಸಹನದೊಳಿರುವೆನಂತೆ, ಮುದದಿ ಕೂಡಿ ಸಹನಾದೋ ಇರುವೆನಂತೆ. ಮುದವನ್ನು ತಾಳಿ ಕೋಪದು ಮಜಳಾಂಬಕಿ, ಮುದವನ್ನು ತಾಳಿ ಕೋಪದು ಮಜಳಾಂಬಕಿ. ಬೆದರಬೇಡವೇ ಮುದ್ದು ಬಾಲೆ, ನಿನ್ನ ಮದುವೆಯಾಗುವೆ ಗುಣಶೀಲೆ. ಬೆದರಬೇಡವೇ ಮುದ್ದು ಬಾಲೆ.
ಮೀನಾಕ್ಷಿ, ನಿನ್ನ ಪೂರ್ವ ಜನ್ಮದ ವೃತ್ತಾಂತ ಎಲ್ಲ ನನಗೆ ಗೊತ್ತು. ಬೆದರಬೇಡ, ನೀನು ನನ್ನವಳೆ. ನಿನ್ನನ್ನು ಮದುವೆ ಆಗುತ್ತೇನೆ. ನನ್ನ ರಾಣಿವಾಸವನ್ನು ಸೇರು, ಹರ್ಷಚಿತ್ತಳಾಗು.
ಸ್ವಾಮಿ, ಒಂದು ಭಿನ್ನಹ.
ಏನದು?
ನನ್ನವಳಾದ ತಾಯಿ ನನ್ನನ್ನು ಕಾಯುತ್ತಿದ್ದಾಳೆ. ಅನೇಕ ರಾಜನ್ಗಳಂತ ಗೆದ್ದು ಕಪ್ಪ ಕಾಣಿಕೆ ಸಹಿತ ಬಂದಿದ್ದೇನೆ. ಅದನ್ನ ನನ್ನ ರಾಜ್ಯದಲ್ಲಿಟ್ಟು ತಾಯಿಯನ್ನೊಮ್ಮೆ ಕಾಣಬೇಕು. ಅಲ್ಲದೆ ಗರ್ವದಿಂದ ಜಗತ್ತನ್ನು ಜಯಿಸಿದಳು, ಹರನೊಡೆಯನ್ನ ಕಾದು ಸೋತಳು ಎಂಬ ಹೀಗೇಳುವ ಮಂದಿ ನಮ್ಮಲ್ಲಿದ್ದಾರೆ. ಅದಕ್ಕೆಲ್ಲ ಉತ್ತರವಾಗಿ ನೀವೇ ಅಲ್ಲಿಯ ತನಕ ಬಂದು ವಿವಾಹ ಕಾರ್ಯಗಳನ್ನೆಲ್ಲ ಅಲ್ಲೇ ಪೂರೈಸಿಕೊಂಡು ಬರಬೇಕು.
ಹಾ, ಆಗಲಿ. ಈಗ ನೀನು ನಿನ್ನ ರಾಜ್ಯಕ್ಕೆ ತೆರಳು. ಇನ್ನು 2 ದಿನದ ಒಳಗಾಗಿ ದಿಬ್ಬಣ ಸಹಿತವಾಗಿ ಪಾಂಡ್ಯ ದೇಶಕ್ಕೆ ಬರುತ್ತೇನೆ.
ಆಗಲಿ ಸ್ವಾಮಿ, ನಾನಿನ್ನು ಬರುತ್ತೇನೆ.
ತೋಂಗ ತೋ ತಿನ್ನಕ ತಿದ್ದೈ ತೋಂಗ ತಾತಯ್ಯ ಗದಿಗಿನದಿ.